Hello friends, welcome to N E P Solutions. ಸ್ನೇಹಿತರೆ ನಮಸ್ಕಾರ. ಯೂನಿವರ್ಸಿಟಿಯಿಂದ ಒಂದು ರಿವೈಸ್ಡ್ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅಂದರೆ ವೇಳಾಪಟ್ಟಿ ಬಂದಿದೆ. ಆ ವೇಳಾಪಟ್ಟಿಯಲ್ಲಿ ಎರಡು, ನಾಲ್ಕು ಮತ್ತು ಆರನೇ ಸೆಮಿಸ್ಟರ್ಗಳ ಕ್ಲಾಸಸ್ಗಳು ಯಾವಾಗ ಸ್ಟಾರ್ಟ್ ಆಗುತ್ತೆ, ತರಗತಿಗಳು ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಸೆಮಿಸ್ಟರ್ ಎಕ್ಸಾಮು ಕಂಡಕ್ಟ್ ಮಾಡ್ತಾರೆ ಹಾ ಮತ್ತು ರಿಸಲ್ಟ್ ಯಾವಾಗ ಬರುತ್ತೆ, ಈ ವಿಷಯಗಳ ಕುರಿತು ಈ ಒಂದು ವೇಳಾಪಟ್ಟಿಯಲ್ಲಿ ಡೀಟೇಲ್ಡ್ ಆಗಿ ಇನ್ಫಾರ್ಮೇಷನ್ ಇದೆ. ಆ ವೇಳಾಪಟ್ಟಿಯನ್ನು ನಾವು ಈಗ ಡಿಸ್ಕಸ್ ಮಾಡೋಣ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಷಯ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸ್ನಾತಕ ಯು ಜಿ ಕೋರ್ಸ್ಗಳ ಪರಿಷ್ಕೃತ ಶೈಕ್ಷಣಿಕ ವೇಳಾಪಟ್ಟಿಯ ಕುರಿತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಪ್ರವೇಶಾತಿ ಚಟುವಟಿಕೆಗಳ ಪರಿಷ್ಕೃತ ಶೈಕ್ಷಣಿಕ ವೇಳಾಪಟ್ಟಿ. ಒಂದನೇ ಸೆಮಿಸ್ಟರ್ನ ಪ್ರಾಯೋಗಿಕ ಪರೀಕ್ಷೆ, ಪ್ರಾಧ್ಯಾಪಕರ ಮಧ್ಯಮಾವಧಿ ರಜೆ, ಲಿಖಿತ ಪರೀಕ್ಷೆ, ಮೌಲ್ಯಮಾಪನ ಇತ್ಯಾದಿ ಫಲಿತಾಂಶ ಪ್ರಕಟಣೆ. ದಿನಾಂಕ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇಲ್ಲಿ ಈ ದಿನಾಂಕದಂದು ನಮ್ಮ ಎಲ್ಲ ಸೆಮಿಸ್ಟರ್ಗಳ ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡಿದರು. ಇಪ್ಪತ್ತೆರಡನೇ ತಾರೀಕು ಲಾಸ್ಟ್ ಎಕ್ಸಾಮ್ ಆಗಿತ್ತು. ಎಕ್ಸಾಮ್ಸು ಪೋಸ್ಟ್ಪೋನ್ ಆಗಿ ಆಗಿ ಲೇಟಾಗಿ ಕಂಪ್ಲೀಟ್ ಆಯಿತು. ಆದ ಕಾರಣ ರಿಸಲ್ಟ್ ಕೂಡ ನಮ್ಮದು ಲೇಟಾಗಿ ಬರುತ್ತೆ. ನೆಕ್ಸ್ಟ್ ಎರಡನೇದು ಬಂದುಬಿಟ್ಟು ಎರಡು, ನಾಲ್ಕು ಮತ್ತು ಆರನೇ ಸೆಮಿಸ್ಟರ್ ಸ್ನಾತಕ ಕೋರ್ಸ್ಗಳ ತರಗತಿಗಳ ಪ್ರಾರಂಭದ ದಿನಾಂಕ. ತರಗತಿಗಳು ಯಾವಾಗ ಸ್ಟಾರ್ಟ್ ಆಗುತ್ತೆ? ಎರಡು, ನಾಲ್ಕು ಮತ್ತು ಆರನೇ ಸೆಮಿಸ್ಟರ್ ತರಗತಿಗಳು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ತುಂಬ ಜನ ಕಮೆಂಟ್ ಮಾಡಿದ್ರಿ. ಸೊ ಅವರಿಗೆಲ್ಲ ಇಲ್ಲಿ ಒಂದು ಹೇಳೋದಾದರೆ ಇಪ್ಪತ್ನಾಲ್ಕನೇ ತಾರೀಕು ಮೇ ತಿಂಗಳಲ್ಲಿ ನಿಮ್ಮ ಕ್ಲಾಸ್ಗಳು ಸ್ಟಾರ್ಟ್ ಆಗುತ್ತೆ. ಇನ್ನು ಎರಡು, ನಾಲ್ಕು ಮತ್ತು ಆರನೇ ಸೆಮಿಸ್ಟರ್ ಸ್ನಾತಕ ಕೋರ್ಸ್ಗಳ ತರಗತಿಯ ಕೊನೆಯ ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು, ಅಂದರೆ ಆಗಸ್ಟ್ ತಿಂಗಳ ಹದಿನೇಳನೇ ತಾರೀಕು ಲಾಸ್ಟ್ ವರ್ಕಿಂಗ್ ಡೇ ಇರುತ್ತೆ. ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸ್ಟಾರ್ಟ್ ಆಗುತ್ತೆ. ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ರಲ್ಲಿ ಏನಾಗುತ್ತೆ, ಕ್ಲಾಸಸ್ ಎಂಡ್ ಆಗುತ್ತೆ ಅಥವಾ ಲಾಸ್ಟ್ ಡೇ ಅದು. ಸೊ ಇದು ಈ ಸೆಮಿಸ್ಟರ್ ನಿಮ್ಮದು ಐದು, ಆರು, ಏಳು, ಎಂಟು ಒಟ್ಟು ನಾಲ್ಕು ತಿಂಗಳ ಒಂದು ಸೆಮಿಸ್ಟರ್ ಆಗಲಿದೆ. ಇನ್ನು ನಾಲ್ಕನೇದು ನೋಡೋದಾದರೆ ಎರಡು, ನಾಲ್ಕು ಮತ್ತು ಆರನೇ ಸೆಮಿಸ್ಟರ್ನ ಪ್ರಾಯೋಗಿಕ ಪರೀಕ್ಷೆ, ಲಿಖಿತ ಪರೀಕ್ಷೆ, ಮಧ್ಯಮಾವಧಿ ರಜೆ, ಮೌಲ್ಯಮಾಪನ ಇತ್ಯಾದಿ ಫಲಿತಾಂಶ ಪ್ರಕಟಣೆ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಿಮ್ಮ ಪ್ರಾಯೋಗಿಕ ಪರೀಕ್ಷೆ ಆಗುತ್ತೆ ಮತ್ತು ರಿಟರ್ನ್ ಎಕ್ಸಾಮ್ ಕೂಡ ಆಗುತ್ತೆ. ಅದಾದ ನಂತರ ರಿಸಲ್ಟ್ ಕೂಡ ಬಿಡ್ತಾರೆ ಅಥವಾ ಅನೌನ್ಸ್ ಮಾಡ್ತಾರೆ. ಇನ್ನು ಐದನೇ ಪಾಯಿಂಟ್ ಬಂದುಬಿಟ್ಟು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಒಂದು ಮೂರು ಐದು ಐದು ಸೆಮಿಸ್ಟರ್ ಶೈಕ್ಷಣಿಕ ವರ್ಷ ಪ್ರಾರಂಭ ಮುಂದಿನ ದಿನಗಳಲ್ಲಿ ತಿಳಿಸಲಾಗುವುದು. ಇದು ಎರಡು, ನಾಲ್ಕು ಮತ್ತು ಆರನೇ ಸೆಮಿಸ್ಟರ್ನ ಎಲ್ಲ ಇವೆಂಟ್ಸ್ಗಳು ಮುಗಿದ ಮೇಲೆ ನೆಕ್ಸ್ಟು ಒಂದು ಮೂರು ಐದನೇ ಸೆಮಿಸ್ಟರ್ಗಳ ಶೈಕ್ಷಣಿಕ ವರ್ಷ ಯಾವಾಗ ಸ್ಟಾರ್ಟ್ ಆಗೋದನ್ನು ಮುಂದಿನ ದಿನಗಳಲ್ಲಿ ತಿಳಿಸ್ತಾರಂತೆ. ಅದು ಸಪ್ರೇಟಾಗಿ ಒಂದು ಟೈಮ್ ಟೇಬಲ್ ಬರುತ್ತೆ. ಸೊ ಇದಾಗಿತ್ತು ನಿಮ್ಮ ರಿವೈಸ್ಡ್ ಕ್ಯಾಲೆಂಡರ್ ಆಫ್ ಇವೆಂಟ್ಸ್. ಇನ್ನೊಂದು ಮಾಹಿತಿ ಏನಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಅಟೆಂಡೆನ್ಸ್ ಬಗ್ಗೆ ಕೂಡ ಅವರೊಂದು ಸೂಚನೆಯನ್ನು ನೀಡಿದ್ದಾರೆ, ಅದನ್ನು ಕೂಡ ನೋಡೋಣ. ಇಲ್ಲಿದೆ ನೋಡಿ, ಕೋವಿಡ್ ಹತ್ತೊಂಬತ್ತರ ಕಾರಣದಿಂದ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಶೈಕ್ಷಣಿಕ ವೇಳಾಪಟ್ಟಿಯು ನಿಗದಿತ ಸಮಯಕ್ಕಿಂತ ಹೆಚ್ಚಿನ ಅವಧಿಗೆ ಕಾರ್ಯನಿರ್ವಹಿಸುತ್ತಿರುವುದರಿಂದ ಹಾಗೂ ಪರೀಕ್ಷಾ ಅವಧಿಯು ವಿಸ್ತರಣೆ ಮಾಡಿರುವುದರಿಂದ ಎರಡು, ನಾಲ್ಕು ಮತ್ತು ಆರನೇ ಸೆಮಿಸ್ಟರ್ಗಳ ತರದಿ ತರಗತಿಗಳನ್ನು ಸದರಿ ಅವಧಿಯಲ್ಲಿ ರಜಾದಿನಗಳಂದು ಹೆಚ್ಚುವರಿ ತರಗತಿಗಳನ್ನು ತೆಗೆದುಕೊಂಡು ಹಾಗೂ ನಿಯಮಿತ ನಿಯಮಿತ ತರಗತಿಗಳ ಹಾಜರಾತಿ ಕ್ರೋಢೀಕರಿಸಿ ಶೇಕಡ ಎಪ್ಪತ್ತೈದು ಪ್ರತಿಶತ ಹಾಜರಾತಿಯನ್ನು ಪಡೆಯುವುದು ಕಡ್ಡಾಯವಾಗಿರುತ್ತದೆ. ಇನ್ನೊಮ್ಮೆ ಹೇಳ್ತೀನಿ, seventy five percent attendance is compulsory. ಎಪ್ಪತ್ತೈದು ಪ್ರತಿಶತ ಅಟೆಂಡೆನ್ಸ್ ಹಾಜರಾತಿ ಕಡ್ಡಾಯವಾಗಿದ್ದರೆ ಮಾತ್ರ ನಿಮ್ಮ ಹಾಲ್ ಟಿಕೆಟ್ ಜನರೇಟ್ ಆಗುತ್ತೆ, ಹಾಗೆ ನೀವು ಎಕ್ಸಾಮ್ಸನ್ನು ಬರೀಬಹುದು. Otherwise you are not allowed to write the exams. So ಇದಾಗಿತ್ತು ನಿಮ್ಮ ಟೈಮ್ ಟೇಬಲ್. ಹಾಗೆ ನಿನ್ನೆ ಕೂಡ ಇನ್ನೊಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಎಂ ಪಿ ಸಿ ಕುರಿತಾದ ವಿಡಿಯೋ. ಅಂದರೆ ಮಾಲ್ ಪ್ರಾಕ್ಟೀಸ್ ಎಕ್ಸಾಮ್ಸಲ್ಲಿ ಚೀಟಿಂಗ್ ಅಥವಾ ಇನ್ನೇನೋ ಮಾಡಿರ್ತಾರಲ್ಲ, ಅವರಿಗಾಗಿ ಬಂದಂಥ ಒಂದು ನೋಟಿಸ್ ಇತ್ತು, ಅದನ್ನು ಕೂಡ ಡಿಸ್ಕಸ್ ಮಾಡಿದ್ದೆ. ಇನ್ನೂ ಯಾರು ಆ ವಿಡಿಯೋನ ನೋಡಿಲ್ಲ, ಅದನ್ನು ಹೋಗಿ ನೋಡಿ, ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ. ಹಾಗೆ ಈ ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನನ್ನು ಆನ್ ಮಾಡಿ. Thank you for watching. All the best for your semesters.